ಹನ್ನೆರಡು ವರ್ಷಗಳ ಹಿಂದೆ ಸೌಜನ್ಯರ ಮೇಲೆ ಅತ್ಯಾಚಾರ ಮಾಡಿದ್ರಲ್ಲ, ಸಾಮೂಹಿಕ ಅತ್ಯಾಚಾರ ಮಾಡಬೇಕಾದ್ರೆ ಆ ಸೌಜನ್ಯ ಹೆಣ್ಣು ಮಗಳು ಏನೆಲ್ಲ ಕಷ್ಟ ಅನುಭವಿಸಿರ್ಬೇಕು. ತನ್ನ ತಾಯಿಯನ್ನು ಕೂಗಿ ಕೂಗಿ ಕರೆದು ನನ್ನನ್ನು ರಕ್ಷಣೆ ಮಾಡಿ, ನನ್ನನ್ನು ಬಿಟ್ಟು ಬಿಡಿ ಅಂತ ಕೂಗಿರ್ಬೋದು. ನಾವು ಆ ಸಿಚುವೇಶನ್ ಅನ್ನ ಒಂದು ಸಾರಿ ಕಣ್ಣು ಮುಂದೆ ತೆಗೆದುಕೊಂಡು ನೋಡಿ, ಕಣ್ಣು ಮುಂದೆ ತೆಗೆದುಕೊಂಡು ನೋಡಿ, ಆ ದೃಶ್ಯ ನಮ್ಮ ಕಣ್ಣು ಮುಂದೆ ಬರುತ್ತೆ. ಎಂತಹ ಪಾಪಿಗಳು ಸೌಜನ್ಯರನ್ನು ಅತ್ಯಾಚಾರ ಮಾಡಿ ಜನನಾಂಗದಲ್ಲಿ ಮಣ್ಣು ತುಂಬಿದ್ರಲ್ಲ, ನಾಚಿಕೆ ಆಗಬೇಕು ಇವರು. ಇವರೆಲ್ಲ ಷಂಡರ, ಇವರೆಲ್ಲ ಗಂಡಸರ. ನಿಜಕ್ಕೂ ಬಹಳ ಬೇಸರ ಆಗುವಂಥದ್ದು. ಈ ಹನ್ನೆರಡು ವರ್ಷಗಳಿಂದ ಹೋರಾಟ ಮಾಡ್ತಿರುವಂತಹ ಮಹೇಶ್ ಶೆಟ್ಟಿ thimarodi ಅವರಿಗೆ ಈ ಸಮಯದಲ್ಲಿ ನಾವೆಲ್ಲರೂ ಸಹ ಧನ್ಯವಾದಗಳನ್ನ ಹೇಳ್ಬೇಕಾಗುತ್ತೆ. ಈಗ ಮಹೇಶ್ ಶೆಟ್ಟಿ thimarodi ಜೊತೆ ಗಿರೀಶ್ ಮಟ್ಟಣ್ಣನವರು ಸೇರಿ ಒಡನಾಡಿಯವರು ಸೇರಿದ ಮೇಲೆ ಈ ಹೋರಾಟಕ್ಕೆ ಮತ್ತಷ್ಟು ಬಲ ಬಂದು ಇವತ್ತು ಎರಡು ಗೆಲುವುಗಳನ್ನ ನಾವು ಕಾಣ್ತೀವಿ. ಒಂದು, ಅಕ್ವಿಟಲ್ ಕಮಿಟಿ ರಚನೆ ಆಗಬೇಕು, ತಪ್ಪಿತಸ್ಥ ಅಧಿಕಾರಿಗಳ ವಿಚಾರ ಆಗ್ಬೇಕು, ವಿಚಾರಣೆ ಆಗ್ಬೇಕು ಅಂತೇಳಿ ಏನು ಒಂದು ರಾಜ್ಯ ಸರ್ಕಾರದಿಂದ ಒಂದು ಆದೇಶ ಬಂತು ಕಳೆದ ತಿಂಗಳು. ಈಗ ಮತ್ತೊಂದು ಮರು ತನಿಖೆ ಆಗಬೇಕು ಕೋರ್ಟಿನಲ್ಲಿ. ಈ ವಿಚಾರವಾಗಿ ನಿನ್ನೆ ಬಂದಂತಹ ಬೆಳವಣಿಗೆಗಳು ಇವತ್ತು ಹೋರಾಟಗಾರರ ಏನು ಹೋರಾಟ ಇತ್ತಲ್ಲ, ಅದು ಅವರ ಸಾರ್ಥಕತೆಯ ಸಾರ್ಥಕತೆ ಅವರ ಮುಖದಲ್ಲಿ ನಾವು ಕಾಣ್ತಾ ಇದ್ದೇವೆ. ಎಷ್ಟು ಜನ ಈ ಹೋರಾಟಗಾರರನ್ನ ಹೀಯಾಳಿಸಿದ್ರು, ಎಷ್ಟು ಜನ ಈ ಹೋರಾಟವನ್ನು ಹತ್ತಿಕ್ಬೇಕು ಅಂತ ಮಾಡಿದ್ರು. ಮುಖ್ಯಸ್ಥರಾಗಿರುವಂತವರೇ ಇದರ ಪರ್ಯಾಯವಾಗಿ ಧರ್ಮ ಸಂರಕ್ಷಣಾ ಸಭೆಗೆ ಸದಸ್ಯರುಗಳನ್ನ ಕರೆಸಿ ಧರ್ಮ ಸಂರಕ್ಷಣಾ ಸಭೆಗಳನ್ನ ಮಾಡಿಸಿ ಹೋರಾಟಗಾರರನ್ನ ಹೀನಾಮಾನವಾಗಿ ಟೀಕೆ ಮಾಡಿದ್ದಂಥದ್ದು ನಾವು ನೋಡಿದ್ವಿ. ಯಾವುದೋ ಇತಿಹಾಸದಲ್ಲಿ ನಡೆದಿರುವಂಥದ್ದಲ್ಲ, ಆರು ತಿಂಗಳೊಳಗಡೆ ನಡೆದಿರುವಂಥ ವಿಚಾರಗಳು. ಬೆಂಗಳೂರಿನ ಧರ್ಮ ಸಂರಕ್ಷಣಾ ಸಭೆ, ಕಾರ್ಕಳದ ಧರ್ಮ ಸಂರಕ್ಷಣಾ ಸಭೆ, ಏನೆಲ್ಲ ಆಯ್ತು, ಏನೆಲ್ಲ ಮಾತಾಡಿದ್ರು, ಹೆಣ್ಣು ಮಕ್ಕಳನ್ನ ಏನೆಲ್ಲ ಹೀಯಾಳಿಸಿದ್ರು, ಎಲ್ಲಿ ಹೋದ್ರು ಸ್ವಾಮಿ ಶಿವಗಣರು? ಹೋರಾಟಗಾರರ ಆತ್ಮಸ್ಥೈರ್ಯ ತುಂಬೋದಕ್ಕೆ ಏನೆಲ್ಲ ಮಾಡಿದ್ರು ಸಹ ಇವತ್ತು ಎರಡು ಗೆಲುವುಗಳನ್ನ ದಾಖಲು ಆಗಿದೆ ಅಂತಂದ್ರೆ, ಎರಡು ಗೆಲುವುಗಳಿಗೆ ನಮಗೆ ಮುನ್ನುಡಿ ಸಿಕ್ಕಿದೆ. ಸೌಜನ್ಯರನ್ನ ಅತ್ಯಾಚಾರ ಮಾಡಿದಂತಹ ಕಾಮಾಂಧರು, ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿದ ಸೈಕೋ ಗ್ಯಾಂಗ್ನ ಮುಖವಾಡ ಕಳಚುವಂತಹ ಸಮಯ ಹತ್ರ ಆಗ್ತಾ ಇದೆ. ಅದಕ್ಕೆ ಹೇಳುವುದು, ಗುರಿ ಇರಬೇಕು, ಹೋಗುವ ದಾರಿ ಸರಿ ಇರಬೇಕು. ಏನೆಲ್ಲ ಹಿಂಸೆ ಕೊಟ್ಟರು. ನಿಜಕ್ಕೂ ನಿನ್ನೆ ನನಗೆ ತಡವಾಗಿ ವಿಚಾರ ಗೊತ್ತಾಯಿತು, ಬಹಳ ಸಂತೋಷ ಆಯಿತು. ಯಾಕಂದ್ರೆ ನಮ್ಮ ಹೋರಾಟ ನಮ್ಮ ಹೋರಾಟ ವ್ಯರ್ಥ ಆಗ್ತಾ ಇಲ್ಲ, ನಮ್ಮ ಹೋರಾಟಕ್ಕೆ ಒಂದು ಗೆಲುವು ಸಿಕ್ಕಿದೆ ಅಂತಂದಾಗ ಆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಅವರ ಸಂದರ್ಶನವನ್ನ ನಾವು ಅವರ ಮಾತುಗಳನ್ನ ಕೇಳಿದಾಗ ನಿಜಕ್ಕೂ ಅವರ ಕಣ್ಣಿನಲ್ಲಿತ್ತಲ್ಲ ಆ ಸಾರ್ಥಕತೆಯ ಭಾವನ, ನಾವು ಗೆಲ್ತೇವೆ ಅಂತೇಳಿ ಆ ಕಣ್ಣಿನಲ್ಲಿ ನಮಗೆ ಆ ತೇಜಸ್ಸು ಕಾಣ್ತು. ಗಿರೀಶ್ ಮಟ್ಟಣ್ಣನವರಿಗೆ ಎಸ್, ನಾವು ಮುಂದೆ ನುಗ್ಗಬೇಕು ಅಂತೇಳಿ ಅವರ ಮಾತುಗಳಲ್ಲಿ ನಮಗೆ ಕಾಣ್ತು. ಇದು ಬೇಕಾಗಿರುವಂಥದ್ದು ಸತ್ಯ, ಧರ್ಮ, ನ್ಯಾಯ, ನೀತಿ ಇದು ಇನ್ನೂ ಉಳಿದಿದೆ ಅನ್ನೋದಕ್ಕೆ ಸೌಜನ್ಯ. ಅವಳು ಸೌಜನ್ಯ ಒಂದು ಹೆಣ್ಣಲ್ಲ, ಅದೊಂದು ದೇವತೆ. ಆ ದೇವತೆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ, ಆ ದೇವತೆಗೆ ನ್ಯಾಯ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಇವರುಗಳನ್ನೆಲ್ಲ ಮುಂದೆ ಬಿಟ್ಟು ಇವರಿಗೆ ಆತ್ಮಸ್ಥೈರ್ಯ ತುಂಬಿ ಇವತ್ತು ಏನು ಎರಡು ಗೆಲುವುಗಳನ್ನು ನಾವು ಕಂಡಿದ್ದೇವೆ. ಮುಖ್ಯವಾಗಿ ಫಾಲೋ ಅಪ್, ಈ ಫಾಲೋ ಅಪ್ಗಳನ್ನ ಮಾಡ್ತಾ ಇದ್ದೀವಲ್ಲ, ಈ ಫಾಲೋ ಅಪ್ಗಳು ಬಹಳ ಇಂಪಾರ್ಟೆಂಟು. ಬಂದು ಓಡೋದ್ರಲ್ಲ, ಬಂದು ಧರ್ಮ ಸಂರಕ್ಷಣೆ ಜನಜಾಗೃತಿ ಸಭೆಗೆ ಆಪೋಸಿಟ್ ಆಗಿ ಧರ್ಮ ಸಂರಕ್ಷಣೆ ಸಭೆಗಳನ್ನ ಮಾಡಿ ದುಡ್ಡು ಕೊಟ್ಟು ಜನರನ್ನ ಕರೆಸಿ ಸಭೆಗಳನ್ನ ಮಾಡಿ ಮೂರಕ್ಕೆ ಮುಕ್ತಾಯ ಮಾಡಿ ಹೋದ್ರಲ್ಲ, ಆ ರೀತಿ ಹೋರಾಟ ಅಲ್ಲ ಇದು. ಇದು ನಿರಂತರ. ರಾಕೇಶ್ ಶೆಟ್ಟಿ ಹೇಳಿದ್ರಲ್ಲ, ಧರ್ಮಸ್ಥಳದ ಗ್ರಾಮದ ಮುಂದೆ ನಾವು ನಿಂತ್ಕೊಳ್ತೀವಿ, ಯಾರು ಬರ್ತೀರೋ ಬನ್ನಿ ಅಂತ ಹೇಳಿದ್ರಲ್ಲ, ನನ್ನ ಜೀವ ಇರುವವರೆಗೆ ಹೋರಾಟ ಬಿಡಲ್ಲ ಅಂದ್ರಲ್ಲ. ಹೇಳೋದು ಬಹಳ ಸುಲಭ, ಆದ್ರೆ ಹೋರಾಟ ಇದೆಯಲ್ಲ, ಆ ಕಿಚ್ಚಿದೆಯಲ್ಲ, ಜನರ ಮುಂದೆ ಸತ್ಯ ಹೇಳೋದಿದೆಯಲ್ಲ, ಇದು ಬಹಳ ಮುಖ್ಯ. ನಿಜಕ್ಕೂ ನಿಮ್ಮ AKSHARA MEDIA ಏನು ನಾಲ್ಕು ತಿಂಗಳಿಂದ ಸೌಜನ್ಯರ ಪರವಾಗಿ ದನಿ ಆಗ್ತಾ ಇದೆ, ಒಂದು ಪುಟ್ಟದಾದಂತಹ ಅಳಿಲು ಸೇವೆ ಮಾಡ್ತಾ ಇದೆ. ಸರ್ಕಾರಗಳಿಗೂ ಸಹ ನಮ್ಮ ಕಡೆಯಿಂದ ಏನು ಬೇಕು, ಯಾವ ರೀತಿ ಒತ್ತಡ ಹಾಕಬೇಕು, ಯಾವ ರೀತಿ ಮನವಿಗಳನ್ನ ಸಲ್ಲಿಸಬೇಕು ನಾವು ಮಾಡ್ತಾ ಇದ್ದೀವಿ. ಎಲ್ಲೋ ಒಂದ್ ಕಡೆ ದೂರದಲ್ಲಿ ಕೂತು ಒಂದು ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ, ಆ ಭಾಗದಲ್ಲಿ ಬಹಳಷ್ಟು ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ, ನ್ಯಾಯ ಸಿಗಬೇಕು ಅಂತೇಳಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಹೋರಾಟದ ಕೈಗೆ ಅವರ ಜೊತೆಯಲ್ಲಿ ಅವರಿಗೆ ಆತ್ಮಸ್ಥೈರ್ಯ ತುಂಬುವಂತಹ ಕೆಲಸವೂ ನಾವು ಮಾಡ್ತಾ ಇದ್ದೇವೆ. ಪೂರ್ಣ ಪ್ರಮಾಣದಲ್ಲಿ ತೊಡಗಿಸ್ಕೊಳ್ಳೋಕೆ ಆಗದೇ ಇದ್ರೂ ಸಹ ಪುಟ್ಟದಾದಂತಹ ಅಳಿಲು ಸೇವೆ ಮಾಡ್ತಾ ಇದ್ದೀವಿ ಎಂಬ ಸಾರ್ಥಕ ನಮಗಿದೆ. ಒಂದಂತೂ ಸತ್ಯ, ಈ ಕಾಮಾಂಧರ ಮುಖವಾಡ ಕಳಚುವಂತಹ ಸಮಯ ಬಹಳ ಹತ್ತಿರದಲ್ಲಿದೆ, ಬಹಳ ಹತ್ತಿರದಲ್ಲಿದೆ. ಈ ಹೋರಾಟಗಳು ಏನ್ ನಡೀತಾ ಇರೋದು, ಈ ಹೋರಾಟಗಳಿಗೆ ಜಯ ಸಿಕ್ಕೇ ಸಿಗುತ್ತೆ. ಈ ಎಲ್ಲರ ಮುಖವಾಡವೂ ಬಯಲಾಗುತ್ತೆ. ಮಧ್ಯ ಬಂದವರ ಮುಖವಾಡ ಬಯಲಾಗಿ ರಾಕೇಶ್ ಶೆಟ್ಟರು ಮೂಲೆ ಸೇರ್ಕೊಂಡ್ರು. ಪವರ್ ಟಿವಿಯ ಚಂದನ್ ಶರ್ಮಾ ದಿಕ್ಕೆಟ್ಟು ಪವರ್ ಟಿವಿ ಬಿಟ್ಟೋದ್ರು. ವಿ ಟು ಸೂರ್ಯ ಹುಚ್ಚ ಆಗೋದ, ಸುಸುಕುಮಾರ್ ಏನಾದ, ಈ ಎಲ್ಲವನ್ನು ನೀವು ಗಮನಿಸಿ ನೋಡಿದ್ರೆ ಸತ್ಯ ಇಲ್ಲೇ ಇದೆ.
ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅಂತ ಹೇಳ್ತೀವಲ್ಲ, ಇಲ್ಲೇ ಇದೆ. ಇಲ್ಲಿ ಈ ವಿಚಾರ ಈ ಸಮಯದಲ್ಲಿ ನಾನು ನಿಜಕ್ಕೂ ಗಿರೀಶ್ ಮಟ್ಟಣ್ಣನವರಿಗೆ, ಒಡನಾಡಿಯ ಸಂಸ್ಥೆಯವರಿಗೆ, ಮಹೇಶ್ ಶೆಟ್ಟಿ thimarodiಯವರಿಗೆ ಮನತುಂಬಿ ನಾನು ಅಭಿನಂದಿಸ್ತೇನೆ, ಮನತುಂಬಿ ಧನ್ಯವಾದಗಳನ್ನು ಹೇಳ್ತೇನೆ. ಯಾಕಂದ್ರೆ ಅವರ ಹೋರಾಟದ ಏನು ನಡೆ ಇದೆಯಲ್ಲ, ಆ ನಡೆ ಬೇರೆಯವರಿಗೂ ಸ್ಫೂರ್ತಿಯಾಗಿದೆ. ಏನೆಲ್ಲ ಪಿತೂರಿಗಳನ್ನ ಮಾಡ್ತಾ ಇದ್ದಾರೆ. ಆರಂಭದಲ್ಲಿ ಯಾರ್ಯಾರು ಸೌಜನ್ಯ ಪರವಾಗಿ ಮಾತನಾಡಲಿಕ್ಕೆ ಬಂದ್ರು ಅವರನ್ನೆಲ್ಲ ಮಾನಸಿಕವಾಗಿ ಎಷ್ಟು ಹಿಂಸೆ ಕೊಟ್ಟಿದ್ದಾರೆ, ಅವರನ್ನ ಏನೋ ಆರ್ಥಿಕವಾಗಿ ಅವರಿಗೆ ಆಮಿಷಗಳನ್ನು ಒಡ್ಡಿರುವಂಥದ್ದು, ಅವರಿಗೆ ಅವರ ಮೇಲೆ ಕೇಸುಗಳನ್ನು ಹಾಕಿರುವಂಥದ್ದು, ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲು ಮುಟ್ಟು ನೋಡ್ಕೊಂಡ್ರು ಅನ್ನೋ ರೀತಿಯಲ್ಲಿ ಏನೆಲ್ಲ ಮಾಡಿದ್ರು, ಇವತ್ತಿಗೂ ಮಾಡ್ತಾ ಇದ್ದಾರೆ. ಇವತ್ತಿಗೂ ಸಹ ಸಾಫ್ಟ್ವೇರ್ಗಳನ್ನು ಉಪಯೋಗಿಸ್ಕೊಂಡು ಇವತ್ತಿಗೂ ಸಹ ಈ ಹೋರಾಟವನ್ನು ಅಣಿಬೇಕು ಅಂತ ಹೊರಟಿದ್ದಾರೆ. ಆದ್ರೆ ಸತ್ಯದ ಪರವಾಗಿ ಹೋರಾಟ ಮಾಡ್ತಾ ಇರುವವರಿಗೆ ಯಾವತ್ತೂ ಸಾವಿಲ್ಲ ಅನ್ನೋದಕ್ಕೆ ಈ ಸೌಜನ್ಯರ ಪರವಾದಂತಹ ಹೋರಾಟವೇ ಜೀವಂತ ಸಾಕ್ಷಿ. ಸ್ನೇಹಿತರೆ, ನಮಗೆ ಗೊತ್ತಿರುವಂತಹ ವಿಚಾರಗಳನ್ನು ಜನರಿಗೆ ತಿಳಿಸುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನ ನಿಮ್ಮ AKSHARA MEDIA ಮಾಡ್ತಾ ಇದೆ. ನಿಮ್ಮ Akshara Mediaದ ವಿಶ್ಲೇಷಣೆ ಶೋಷಿತರ ಪರವಾಗಿರುತ್ತೆ. ಶೋಷಿತರಿಗೆ ಅನ್ಯಾಯ ಆದ್ರೆ ಅದರ ಪರವಾಗಿರುತ್ತೆ. ಶೋಷಿತರಿಗೆ ಅನ್ಯಾಯ ಆಗಿರುವಂಥದ್ದನ್ನ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇರುವಂಥದ್ದು AKSHARA MEDIA. ನಮಗೆ ಸಿಗುವಂತಹ ಸಮಯದಲ್ಲಿ ನಮ್ಮದು ಒಂದು ಕಾಣಿಕೆ, ನಮ್ಮದು ಒಂದು ಕೊಡುಗೆ. ಪ್ರಜಾಪ್ರಭುತ್ವದಲ್ಲಿ ಪತ್ ಪತ್ರಿಕೋದ್ಯಮದಲ್ಲಿ ನಾವು ಸಹ ಒಬ್ಬ ಸಣ್ಣ ಪತ್ರಕರ್ತನಾಗಿ ನನ್ನ ಕರ್ತವ್ಯವನ್ನು ನಾವು ಮಾಡ್ತಾ ಇದ್ದೇವೆ ಎಂಬ ಎಂಬ ತೃಪ್ತಿ ನನಗಿದೆ. ಸ್ನೇಹಿತರೆ, ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಹೇಳಿ.